ಉತ್ತರ ಭಾರತೀಯ ಜನರು ಯಾವಾಗಲೂ ಕೂಡ ತಮ್ಮ ಊರುಗಳಿಗೆ ಹೋಗಲು ಆಗೋದಿಲ್ಲ, ಅಲ್ಲಿಯ ಹಬ್ಬಗಳಲ್ಲಿ ಭಾಗಿಯಾಗಲು ಸಾಧ್ಯವಾಗ್ತಿಲ್ಲ ಅನ್ನೋ ಕಾರಣಕ್ಕೆ ಇಂದು ಬೆಂಗಳೂರಿನ ಶಾಂತಿನಗರದ ಸೇಂಟ್ ಜೋಸೆಫ್ ಕಾಲೇಜಿನಲ್ಲಿ ನಾರ್ತ್ ಈಸ್ಟ್ ಫ್ಯೂಷನ್ ಕಾರ್ನಿವಲ್ 2025 ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಈ ವೇಳೆ ಮಾತನಾಡಿದ ವಿದ್ಯಾರ್ಥಿ ಹಿರಕ್ ಜ್ಯೋತಿ, ಹಲವು ಕಾರಣಗಳಿಂದ ಯಾವಾಗಲೂ ಕೂಡ ನಾವು ನಮ್ಮ ಊರುಗಳಿಗೆ ಹೋಗೋದಕ್ಕೆ ಆಗೋದಿಲ್ಲ. ಈ ಕಾರಣದಿಂದಾಗಿ ಇವತ್ತು north East fusion carnival 2025 ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.
In my previous term, as I was holding the portfolio of Health and Family Welfare in the government of Meghalaya.
Tripura, Meghalaya ಸೇರಿದಂತೆ ಹಲವು ಭಾಗದ ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ ಹಾಗೂ ಅಲ್ಲಿನ ಜೀವನ ಶೈಲಿ ಹಾಗೂ ಅಲ್ಲಿನ ಸಂಸ್ಕೃತಿಯನ್ನು ನಾವು ಅನಾವರಣಗೊಳಿಸಿದ್ದೀವಿ ಅಂತ ಹೇಳಿದರು.
So as a minister, we looked at how mental health
ಕಾರ್ಯಕ್ರಮದಲ್ಲಿ ನೃತ್ಯ ಪ್ರದರ್ಶನಗಳು ಹಾಗೂ ವಸ್ತ್ರ ವಿನ್ಯಾಸ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಲಾಗಿತ್ತು.
A population where people get not only employed within the Northeast, in India, but abroad. So that Burman or Saurabhi Debbarma has done for Tripura, no politician has done. What for us to produce world-class sports people so that we get a sense of pride. We look at this festival which is happening here. I think our food is one of the best foods ever.
ಎಲ್ಲರಿಗೂ ನಮಸ್ಕಾರ. ನಾವು ಇವಾಗ ಬ್ಯಾಂಗ್ಳೂರಲ್ಲಿ ನಾರ್ತ್ ಈಸ್ಟಲ್ಲಿ ನಾವು 5 ಲ್ಯಾಕ್ಸ್ ಮೇಲೆ ಜನ ಇದ್ದೀನಿ. ನಮ್ಮ ಫೆಸ್ಟಿವಲ್ಲು ಎಲ್ಲ ನನಗೆ ಊರ್ಗೆ ಹೋಗೋಕೆ ಆಗಲ್ಲ, ಜಾಸ್ತಿ ತುಂಬ ಮಿಸ್ ಮಾಡ್ತೀವಿ ನಾವು festival. So that is the reason actually ನಾವು ಇಲ್ಲಿ ಬ್ಯಾಂಗ್ಳೂರಲ್ಲಿ ಇಲ್ಲ, ಎಲ್ಲ ಸ್ಟೇಟ್ಗಳಿಗೂ ನಮಗೂ ಅಸೋಸಿಯೇಷನ್ ಇದೆ. ನಾವು ಅಸ್ಸಾಮಲ್ಲಿ ಬಂದಿರೋದು, Assam Society of Bangalore, Arunachal Student Union Karnataka, Nagaland Student Union Bangalore, Eastern Nagaland Student Union, Khasi Student Union from Meghalaya, then Tripura People Foundation, Janshakti Foundation from Sikkim. So ನಾವು ನಾರ್ತ್ ಈಸ್ಟಲ್ಲಿ ಇದರ 8 ಸ್ಟೇಟಲ್ಲಿ ಎಲ್ಲ ಸ್ಟೇಟ್ಗೆ ಅಸೋಸಿಯೇಷನ್ ಬ್ಯಾಂಗ್ಳೂರಲ್ಲಿ ಇದೆ. ಇವಾಗ ಫಸ್ಟ್ ಟೈಮ್ ಅವರು ನಾವು ಎಲ್ಲ ಅಸೋಸಿಯೇಷನ್ ಜೊತೆ ಬಂದಿರೋದು. ಈ ಇವೆಂಟ್ ನಾವು ಆರ್ಗನೈಸ್ ಮಾಡ್ತಿದ್ದೀವಿ. ಫಸ್ಟಲ್ಲಿ ಎಲ್ಲ ಅಸೋಸಿಯೇಷನ್ ತುಂಬ ಅವರೇ ಬೇರೆ They will do their own functions in from their community. ನಾವು ಅಸ್ಸಾಂ ಫೆಸ್ಟಿವಲ್ ನಾವು ಮಾಡ್ತೀವಿ, ಮಣಿಪುರ್ ಫೆಸ್ಟಿವಲ್ ಮಣಿಪುರ್ ಅಸೋಸಿಯೇಷನ್ ಮಾಡ್ತಾ ಇದ್ದೀವಿ. ಆ ಥರ ಈ ಥರ ಹೋಗ್ತಾ ಇದ್ದೀನಿ ಈ ಸೋ ಫಾರ್.